ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಶಿವರಾತ್ರಿ ಬಂದೇ ಬಿಡ್ತು. ಈ ಸಂದರ್ಭದಲ್ಲಿ ಅಂದ್ರೆ ಈ ಶುಭ ಗಳಿಗೆಯಲ್ಲಿ ನೀವು ಮನೆಗೆ ಯಾವೆಲ್ಲ ವಸ್ತುಗಳನ್ನು ತರುವುದರಿಂದ ಶಿವದೇವರ ಆಶೀರ್ವಾದವನ್ನ ನೀವು ಪಡಿಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಶಿವಲಿಂಗ. ಕೆಲವು ಸ್ಥಳಗಳಲ್ಲಿ ಅಂದ್ರೆ ವಿಶೇಷವಾಗಿ ಮನೆಯಲ್ಲಿ ಶಿವಲಿಂಗವನ್ನ ಇಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ಕೆಲವು ಧರ್ಮ ಗ್ರಂಥಗಳು ಬೆಳ್ಳಿ ಅಥವಾ ಪಾದರಸದಿಂದ ಮಾಡಿದ ಶಿವಲಿಂಗವನ್ನ ಮನೆಯಲ್ಲಿ ಇಡಬಹುದು ಅಂತ ಕೂಡ ಹೇಳುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಮಹಾಶಿವರಾತ್ರಿಯಂದು ಮನೆಯಲ್ಲಿ ಬೆಳ್ಳಿ ಅಥವಾ ಪಾದರಸದಿಂದ ಮಾಡಿದ ಶಿವಲಿಂಗವನ್ನ ತಂದು ಪ್ರತಿಷ್ಠಾಪಿಸುವುದರಿಂದ ಭಗವಂತನ ಆಶೀರ್ವಾದ ಸಿಗುತ್ತೆ ಅನ್ನುವಂಥದ್ದು ನಂಬಿಕೆ. ಎರಡನೆಯದಾಗಿ ನಂದಿ ಪ್ರತಿಮೆ. ಶಿವನ ವಾಹನವಾದ ನಂದಿ ಅವನಿಗೆ ತುಂಬಾ ಪ್ರಿಯ. ಶಿವ ಎಲ್ಲಿರುತ್ತಾನೋ ಅಲ್ಲಿ ನಂದಿ ಕೂಡ ಇರ್ಲೇಬೇಕು. ಈ ಕಾರಣಕ್ಕಾಗಿ ಶಿವನೊಂದಿಗೆ ನಂದಿಯನ್ನ ಪೂಜಿಸಲಾಗುತ್ತೆ. ಮಹಾಶಿವರಾತ್ರಿಯಂದು ನಂದಿ ವಿಗ್ರಹವನ್ನ ಮನೆಗೆ ತರುವುದು ಬಹಳ ಶುಭ ಅಂತ ನಂಬಲಾಗಿದೆ. ಇದ್ರಿಂದ ಶಿವನು ತುಂಬಾ ಸಂತೋಷವನ್ನ ಪಡುತ್ತಾನೆ ಮತ್ತು ಹಣವನ್ನ ಇಡುವ ಸ್ಥಳದಲ್ಲಿ ನಂದಿ ಪ್ರತಿಮೆಯನ್ನ ಇಡುವುದರಿಂದ ಆರ್ಥಿಕ ತೊಂದರೆಗಳು ದೂರವಾಗುತ್ತೆ ಅಂತ ಕೂಡ ಹೇಳ್ಬಹುದು. ಮೂರನೆಯದಾಗಿ ರುದ್ರಾಕ್ಷಿ. ಶಿವನಿಗೆ ಸೇರಿದ ರುದ್ರಾಕ್ಷಿಯು ಅವನ ಕಣ್ಣೀರಿನಿಂದ ಹುಟ್ಟಿದೆ ಎಂದು ಹೇಳಲಾಗುತ್ತೆ. ರುದ್ರಾಕ್ಷಿ ಧರಿಸುವುದನ್ನ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ ಅಂತ ಕೂಡ ಪರಿಗಣಿಸಲಾಗುತ್ತೆ. ಅದಕ್ಕಾಗಿ ಮಹಾಶಿವರಾತ್ರಿಯ ಶುಭ ಸಮಯದಲ್ಲಿ ರುದ್ರಾಕ್ಷಿಯನ್ನ ಮನೆಗೆ ತರುವುದು ತುಂಬಾ ಶುಭದ ಸಂಕೇತ ಅಂತಾನೆ ಹೇಳ್ಬೋದು. ಇನ್ನು ಓಂ ನಮಃ ಶಿವಾಯ ಮಂತ್ರವನ್ನ ಪಠಿಸುವಾಗ ಕನಿಷ್ಠ ಒಂದು ರುದ್ರಾಕ್ಷಿಯನ್ನ ಧರಿಸಿ. ಹೀಗೆ ಮಾಡುವುದನ್ನು ಬಹಳ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ನಾಲ್ಕನೆಯದಾಗಿ ಬಿಲ್ವಪತ್ರೆ ಅಥವಾ ಬಿಲ್ಪತ್ರೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ಪತ್ರೆ ಇಲ್ಲದ ಶಿವಪೂಜೆ ಅಪೂರ್ಣ ಅನ್ನುವಂಥದ್ದೇ ನಂಬಿಕೆ. ಪೂಜಾ ಸಾಮಗ್ರಿಗಳಲ್ಲಿ ಇದು ಇರುವುದು ಬಹಳ ಮುಖ್ಯವಾಗಿರುತ್ತೆ ಅನ್ನುವುದನ್ನ ಗಮನಿಸಬೇಕು. ಮಹಾಶಿವರಾತ್ರಿಯಂದು ನೀವು ಶಿವನಿಗೆ ಬಿಲ್ಪತ್ರೆಯನ್ನ ಅಂದ್ರೆ ಬಿಲ್ಪತ್ರೆ ಎಲೆಯನ್ನ ಅರ್ಪಿಸಿ ಮನೆಗೆ ತಂದ್ರೆ ನಿಮ್ಗೆ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ ಅನ್ನುವಂಥದ್ದು ನಂಬಿಕೆ. ಯಾವುದೇ ವಿಷಯವನ್ನ ಮಾಡ್ಲಿಲ್ಲದ್ರೂ ಕೂಡ ಬಿಲ್ಪತ್ರೆಯನ್ನ ನೀವು ಖರೀದಿಸಬಹುದು. ಅಂದ್ರೆ ಇದು ಸ್ವಲ್ಪ ಕಡಿಮೆ ವೆಚ್ಚದಲ್ಲೇ ಕೂಡ ನಿಮ್ಗೆ ಸಿಗುತ್ತೆ ಅಲ್ವಾ. ಐದನೇದಾಗಿ ಮಹಾಮೃತ್ಯುಂಜಯ ಯಂತ್ರ. ಶಾಸ್ತ್ರಗಳ ಪ್ರಕಾರ ಮಹಾಮೃತ್ಯುಂಜಯ ಯಂತ್ರವನ್ನ ಮನೆಯಲ್ಲಿ ಇಡುವುದು ಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಮಹಾಶಿವರಾತ್ರಿಯಂದು ಮನೆಯಲ್ಲಿ ಮಹಾಮೃತ್ಯುಂಜಯ ಯಂತ್ರವನ್ನ ಇಡುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಬರುತ್ತೆ. ಇದು ಅನಾರೋಗ್ಯದ ಭಯ ಅಥವಾ ಆರ್ಥಿಕ ತೊಂದರೆಗಳಿಂದ ಮುಕ್ತವಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ.